ಜಗತ್ತಿನ ದೊಡ್ಡಣ್ಣ ಅಮೇರಿಕಾದ 47ನೇ ಅಧ್ಯಕ್ಷರಾಗಿ ಟ್ರಂಪ್ ಇವತ್ತು ಪಟ್ಟಕ್ಕೇರ್ತಾ ಇದ್ದಾರೆ. ಈ ದಿನ ಅಮೇರಿಕಾದ ರಿಪಬ್ಲಿಕನ್ ಪಕ್ಷದ ಕಾರ್ಯಕರ್ತರಿಗಂತೂ ಸಂಭ್ರಮವೋ ಸಂಭ್ರಮ. ಇಲ್ಲಿ ಅಮೆರಿಕನ್ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗುವವರನ್ನು ವೈಟ್ ಹೌಸ್ನಿಂದ ಕಾರ್ಯಕ್ರಮದ ವೇದಿಕೆಗೆ ಕರೆದುಕೊಂಡು ಬರುವ ಕಾರುಗಳ ಆ ಒಂದು ರ್ಯಾಲಿ ಇದೆಯಲ್ಲ, ಅದನ್ನು ನೋಡೋದೇ ಒಂದು ಹಬ್ಬ. ವೈಭವೋಪೇತ ಕಾರುಗಳು, ಕಪ್ಪು ಬಣ್ಣದ ಕಾರುಗಳು ಮಾತ್ರ ಇಲ್ಲಿವೆ. ಯಾವುದೇ ರೀತಿ ಬೇರೆ ಬಣ್ಣದ ಅಥವಾ ವೈಭವ ಇಲ್ಲದ ಕಾರುಗಳೇ ಇಲ್ಲ ಅನ್ನಬಹುದು. america ಅಂದಮೇಲೆ ಅದರ ವೈಭವ ಅಷ್ಟಿರಲೇಬೇಕು. ಜಗತ್ತಿನ ದೊಡ್ಡಣ್ಣ, ಜಗತ್ತಿನ ನಂಬರ್ 1 ಆರ್ಥಿಕ ಶಕ್ತಿ. ಅಮೇರಿಕಾದ ಅಧ್ಯಕ್ಷರ ಪಟ್ಟಾಭಿಷೇಕಕ್ಕೆ ಕಾರುಗಳು ಸರತಿ ಸಾಲಿನಲ್ಲಿ ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳುವ ಕಾರುಗಳು, ಕಪ್ಪು ಬಣ್ಣದ ಕಾರುಗಳು ಸರತಿ ಸಾಲಲ್ಲಿ ಬಂದವು. ಜೊತೆಗೆ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು ನಡ್ಕೊಂಡು ವೇದಿಕೆಗೆ ಬಂದರು. ಅಂದರೆ Joe biden, ಡೊನಾಲ್ಡ್ ಟ್ರಂಪ್ ಒಟ್ಟಿಗೆ ವೇದಿಕೆಗೆ ನಡೆದುಕೊಂಡು ಬಂದಿದ್ದು ವಿಶೇಷವಾಗಿತ್ತು.